ನಾನು ಅಯ್ಯೋ 12 ವರ್ಷದಿಂದೆಲ್ಲ ಕಾದಿಲ್ಲ, 6 ವರ್ಷದಿಂದ ಅಷ್ಟೇ. ಯಾಕಂದ್ರೆ ನಾನು ಬಂದಿದ್ದೆ 2018-19ರಿಂದ ನಾನು ಆಡ್ತಾ ಇರೋದು. ಆ್ಯಂಡ್ ಈ ಅಂದರೆ ಕಪ್ಪು ಗೆದ್ದ ಮೇಲೆ ಆ್ಯಕ್ಚುಲಿ ಎಲ್ಲರಿಗೂ ಒಂದು ಜೋಶು, ಖುಷಿ ಖುಷಿ ಅನ್ನೋದು ಇರುತ್ತಲ್ಲ, ಆ ಖುಷಿಗಿಂತ ಒಂದು ನೆಮ್ಮದಿ. ಅಂದರೆ ಒಂದು ಏನು ನಾನು 4-5 ವರ್ಷ ಸೀಸನ್ ಆಡಿದ್ವಿ, ಎಲ್ಲದರಲ್ಲೂ ಫೈನಲ್ಸು, ಸೆಮಿಫೈನಲ್ಸ್, ನಾವು ಇನ್ನೇನು ಕಪ್ ಎತ್ಕೋತೀವಿ ಅಂತಿದ್ವಿ, ಮಿಸ್ ಆಗ್ಬಿಡ್ತಾ ಇತ್ತು. ಸೊ ಅದಾದಮೇಲೆ ಅಂದರೆ ಟೂರ್ನಮೆಂಟ್ ಆದಮೇಲೆ ಹೆಚ್ಚು ಕಮ್ಮಿ ಒಂದು 3-4 ತಿಂಗಳು ರಾತ್ರಿ ಹೊತ್ತೆಲ್ಲ ಒಂಥರ ನಿದ್ದೆಲೆಲ್ಲ ಕಾಡೋದು ನಮಗೆ ಆ ಮ್ಯಾಚ್ಗಳು ಅಥವಾ ಆ ಸಿಚುವೇಶನ್ಗಳು ಏನೇನಾಗಿತ್ತು. ಸೊ ಅದೊಂದು ಭಯ ಅದು. ಅಂದರೆ ಒಂದು ವರ್ಷ ಅಯ್ಯಯ್ಯೋ ಅನ್ನೋ ಅದೇ ನೋವಲ್ಲಿ ಅದೇ ಟೆನ್ಷನಲ್ಲಿ ಇರ್ತೀವಿ. ಸೊ ಈ ಸಲ ಕಪ್ ಗೆದ್ದು ಒಂದು ಖುಷಿ ಅನ್ನೋಕ್ಕಿಂತ ನೆಮ್ಮದಿಯಾಗಿದ್ದೀವಿ, ಅಬ್ಬ ಇನ್ನೂ ಆ ನೈಟ್ ಮೇರ್ಸ್ ಇಲ್ಲ, ಆರಾಮಾಗಿರ್ಬೋದು ಅಂತ. ಸೊ ಈ ಸಲ ಅಂದರೆ ಪ್ರತಿ ಸೀಸನ್ಗಿಂತ ಈ ಸೀಸನ್ನು ನನಗೆ ಒಂದು ಎಲ್ಲ ಬೇರೆ ಜೋಶ್ ಕಾಣೋದು ಟೀಮಲ್ಲಿ, ಏನೋ ಗೊತ್ತಿಲ್ಲ. ಆ್ಯಂಡ್ ಸುದೀಪ್ ಸರ್ದು ಏನು ವೈರಲ್ ಆಯ್ತಲ್ಲ ನಿಮಗೆ, ಅದೇನು ಅಲ್ಲ ಆ್ಯಕ್ಚುಲಿ, ಅದು ಬರೀ 0.001% ಅಷ್ಟೇ. ಅವರು ಕೊಡ್ತಿದ್ದಂಥ ಮೋಟಿವೇಶನ್ನು ಡ್ರೆಸ್ಸಿಂಗ್ ರೂಮಲ್ಲಿ, ಅವ್ರು 227 ಹೊಡೆದಾಗ ನಮ್ಗೆ ಬಂದು ಹೇಳಿದಂಥದ್ದು ಬ್ಯಾಟ್ಸ್ಮನ್ಗಳಿಗೆ, ಹಿಂಗೂ ಮೋಟಿವೇಟ್ ಮಾಡ್ಬೋದಾ ಅಂತ ನಾವು ಆ ವಿಡಿಯೋ ಎಲ್ಲ ಬಂದ್ಬಿಟ್ಟಿದ್ರೆ ಮುಗ್ದೋಯ್ತು ಬಿಡಿ, ಅನ್ಬೀಟಬಲ್, ಮಿಲಿಯನ್ ಗಟ್ಟಲೆ ಓಡ್ಬಿಟ್ಟಿರೋದು. ನಮಗೆ ಒಂದ್ ಕಡೆ ಅವ್ರು ಮೋಟಿವೇಟ್ ಮಾಡ್ತಿರೋದಂತ ಒಂದು ಜೋಶಲ್ಲಿ ಇದೀವಿ, ಇನ್ನೊಂದ್ ಕಡೆ ಇನ್ನೊಂದು ಭಯ ಅಂದ್ರೆ ಇನ್ಯಾರು ಕ್ಯಾಮ್ರಾ ಇಟ್ಕೊಂಡಿದ್ದಾರೆ ಅಂತ ಭಯ ನಮಗೆ. ಸೊ ಆ ಒಂದು ಭಾಳ ಅಂದ್ರೆ ಭಾಳ ಒಂದು ಎನರ್ಜೆಟಿಕ್ ಆಗಿ ಭಾಳ ಮಜವಾಗಿ ಆಡಿದಂಥ ಸೀಸನ್ ಇದು. ನಾನು ಒಂದು 6 ವರ್ಷದಲ್ಲಿ ತುಂಬ ಕಮ್ಮಿ ಪ್ರಾಕ್ಟೀಸ್ ಮಾಡಿದ್ದೆ ಅಂದ್ರೆ ಇದೇ ಸೀಸನ್ ಪ್ರಾಕ್ಟೀಸೇ ಕಮ್ಮಿ, ಒಂದು 10ರಿಂದ 12 ದಿನ ಮಾಡಿದೀವಿ ಅಷ್ಟೇ. ಆ್ಯಂಡ್ ಸುದೀಪ್ ಸರ್ ಬಹುಶಃ ಒಂದಿನ ಬಂದಿದ್ರಿ ನಾವು ಮ್ಯಾಚ್ಗೆ, ಒಂದಿನ 2 ದಿನ ಟೂರ್ನಮೆಂಟ್ ಮುಂಚೆ. ಸೊ ಅಷ್ಟು ರಿಲ್ಯಾಕ್ಸ್ ಆಗಿ ಆಡಿದಂಥ ರಿಸಲ್ಟ್ ಅನ್ಸುತ್ತೆ ಇದು. ಆ್ಯಂಡ್ ಎಂಟೈರ್ ಟೀಮ್, ಜೇಕ್ ಅವ್ರು ಹೇಳಿದಂಗೆ ಯಾರು ಯಾವಾಗ ಬಂದು ಏನು ಮಾಡ್ತಾರೆ ಅಂತ ಗೊತ್ತಾಗ್ತಿರ್ಲಿಲ್ಲ. ಸೊ ಆ ಥರ ಒಂದು ಪ್ರತಿಯೊಬ್ಬರು ಒಂದು ಬ್ಯಾಕಪ್ ಆಗ್ತಾ ಬಂದರು. ಆ್ಯಂಡ್ ತುಂಬ ಖುಷಿ ಇದೆ ಫೈನಲಿ ಟ್ರೋಫಿನ ತಗೊಂಡೋಗ್ತಾ ಇರೋದು. ಅವ್ರಿಗೆ 12 ವರ್ಷ ತುಂಬ ಲಾಂಗ್, ಆ್ಯಕ್ಚುಲಿ 6 ಇಯರ್ಸ್ ನಮಗೂ ತುಂಬ ಲಾಂಗ್ ಅನಿಸ್ತಾ ಇತ್ತು. ಅಂದರೆ ಪ್ರತಿ ಸಲ ಇನ್ನೇನು ಬಂತು ಬಂತು ಎಲ್ಲಾನು ಹೊಡ್ಕೊಂಡ್ ಬರ್ತಾ ಇದ್ವಿ, ಇದ್ರಲ್ಲಿ ಮಿಸ್ ಮಾಡ್ಬಿಡ್ತಾ ಇದ್ವಿ, ಸೆಮಿಫೈನಲ್ಸು ಇಲ್ಲ ಫೈನಲ್ಸಲ್ಲಿ. ಎಸ್ಪೆಷಲಿ ಲಾಸ್ಟ್ ಇಯರ್ ಫೈನಲ್ಸಲ್ಲಿ ಸೋತಿದ್ದಂತೂ 6 ತಿಂಗಳು ನಿದ್ದೆ ಮಾಡಿಲ್ಲ ಕರೆಕ್ಟಾಗಿ ಹೇಳ್ಬೇಕಂದ್ರೆ. ಯಾಕಂದ್ರೆ ಸಿನಿಮಾ ಸೋತಾಗ ಅಷ್ಟು ನೋವಾಗಲ್ಲ, ಇದು ಜಾಸ್ತಿ ನೋವಾಗುತ್ತೆ. ಫೈನಲಿ ಖುಷಿ ಇದೆ. ಆ್ಯಂಡ್ ಡೆಫಿನೆಟ್ಲಿ ನೆಕ್ಸ್ಟ್ ಇಯರ್ ಕೂಡ ಈ ಕಪ್ ಇಲ್ಲೇ ಇರುತ್ತೆ. Thank you so much.